ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತಿಲ್ಲಿ ಶ್ರೀಮದ್ ಶಂಕರಾಚಾರ್ಯರು ರಚಿಸಿದಂಥ ತ್ರಿವೇಣಿ ಸ್ತೋತ್ರ ಹೇಳ್ತಾ ಇದ್ದೀನಿ. ಯಾಕೆ ಈ ಸ್ತೋತ್ರ ಹೇಳಬೇಕು ಅಂತಂದರೆ, ಯಾರಿಗೆ ಸಮುದ್ರದಲ್ಲಿ ಸ್ನಾನ ಮಾಡೋಕ್ಕಾಗ್ತಿಲ್ಲ ಅಥವಾ ನದಿ ಸ್ನಾನ ಮಾಡೋಕ್ಕಾಗ್ತಿಲ್ಲ ಅಂತ ಅನ್ನೋರು ಮನೆಯಲ್ಲೇ ಸ್ನಾನ ಮಾಡೋ ನೀರಿಗೆ ಚಿಟಿಕೆ ಅರಿಶಿನ ಎಳ್ಳು ಹಾಕ್ಕೊಂಡು ಸ್ನಾನ ಮಾಡಿ ನಂತರ ಈ ಸ್ತೋತ್ರವನ್ನು ಹೇಳ್ಕೋಬಹುದು ಅಥವಾ ಕೇಳಬಹುದು. ಆಗ ಮಾಘ ಸ್ನಾನ ಮಾಡಿದ ಪುಣ್ಯ ನಮಗೆ ಸಿಕ್ಕುತ್ತೆ. ಇದು ಶಂಕರಾಚಾರ್ಯರು ರಚಿಸಿದಂಥ ಸ್ತೋತ್ರ.
ಮುಕ್ತಾಮಯಾಲಂಕೃತಮುದ್ರವೇಣಿ ಭಕ್ತಾಭಯತ್ರಾಣಸುಬದ್ಧವೇಣಿ ಮತ್ತಾಲಿಗುಂಜನ್ಮಕರಂದವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ಲೋಕತ್ರಯೈಶ್ವರ್ಯನಿದಾನವೇಣಿ ತಾಪತ್ರಯೋಚ್ಚಾಟನಬದ್ಧವೇಣಿ ಧರ್ಮಾರ್ಥಕಾಮಾಕಲನೈಕವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ಮುಕ್ತಾಂಗನಾಮೋಹನಸಿದ್ಧವೇಣಿ ಭಕ್ತಾಂತರಾನಂದಸುಬೋಧವೇಣಿ ವೃತ್ಯಂತರೋದ್ವೇಗವಿವೇಕವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ದುಗ್ಧೋದಧಿಸ್ಫೂರ್ಜಸುಭದ್ರವೇಣಿ ನೀಲಾಭ್ರಶೋಭಾ ಲಲಿತಾ ಚ ವೇಣಿ ಸ್ವರ್ಣಪ್ರಭಾಭಾಸುರಮಧ್ಯವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ವಿಶ್ವೇಶ್ವರೋತ್ತುಂಗಕಪರ್ತಿವೇಣಿ ವಿರಿಂಚಿ ವಿಷ್ಣು ಪ್ರಣತೈಕವೇಣಿ ತ್ರಯೀಪುರಾಣಾಸುರಸಾರ್ಧವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ಮಾಂಗಲ್ಯಸಂಪತ್ತಿ ಸಮೃದ್ಧವೇಣಿ ಮಾತ್ರಾಂತರನ್ಯಸ್ತನಿದಾನವೇಣಿ
ಪರಂಪರಾಪಾತಕಹಾರಿವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ನಿಮಜ್ಜದುನ್ಮಜ್ಜ ಮನುಷ್ಯವೇಣಿ ತ್ರಯೋದಯೋ ಭಾಗ್ಯವಿವೇಕವೇಣಿ ವಿಮುಕ್ತಜನ್ಮ ವಿಭವೈಕವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ಸೌಂದರ್ಯವೇಣಿ ಸುರಸಾರ್ಧವೇಣಿ ಮಾಧುರ್ಯವೇಣಿ ಮಹನೀಯವೇಣಿ ರತ್ನೈಕವೇಣಿ ರಮಣೀಯವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ಸಾರಸ್ವತಾಕಾರವಿಘಾತವೇಣಿ ಕಾಲಿಂದಕನ್ಯಾಮಲಯಕ್ಷವೇಣಿ ಭಾಗೀರಥೀರೂಪಮಹೇಶವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ಶ್ರೀಮದ್ಭವಾನಿ ಭವನೈಕವೇಣಿ ಲಕ್ಷ್ಮೀ ಸರಸ್ವತ್ಯಭಿಮಾನವೇಣಿ ಮಾತಾ ತ್ರಿವೇಣಿ ತ್ರಯಿರತ್ನವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ ಶ್ರೀಮತ್ಪ್ರಯಾಗೇ ಜಯತಿ ತ್ರಿವೇಣಿ.
ತ್ರಿವೇಣಿದಶಕಂ ಸ್ತೋತ್ರಂ ಪ್ರಾತರ್ನಿತ್ಯಂ ಪಠೇನ್ನರಃ ತಸ್ಯ ವೇಣೀ ಪ್ರಸನ್ನಾ ಸ್ಯಾದ್ ವಿಷ್ಣುಲೋಕಂ ಸ ಗಚ್ಚತಿ. ಇತಿ ಶ್ರೀಮಚ್ಛಂಕರಾಚಾರ್ಯವಿರಚಿತಂ ತ್ರಿವೇಣಿಸ್ತೋತ್ರಂ ಸಂಪೂರ್ಣಂ.
ಈ ಸ್ತೋತ್ರವನ್ನು ಮಾಘ ಮಾಸದ ಮೌನಿ ಅಮಾವಾಸ್ಯೆಯಂದು ಕೇಳಿದರೆ ಅಧಿಕ ಫಲ, ಸಮುದ್ರ ಸ್ನಾನ ಮಾಡಿದಷ್ಟೇ ಫಲ ಲಭಿಸುತ್ತದೆ. ಹಾಗಾಗಿ ಇಂದು ಮೌನಿ ಅಮಾವಾಸ್ಯೆ, ಎಲ್ಲರಿಗೂ ಮೌನಿ ಅಮಾವಾಸ್ಯೆಯ ಶುಭಾಶಯಗಳು. ಹಾಗೆ ಈ ಸ್ತೋತ್ರವನ್ನು ಕೇಳಿ ಪ್ರಯಾಗ ಸ್ನಾನ ಮಾಡಿದ ಪುಣ್ಯವನ್ನು ಪಡೆದುಕೊಳ್ಳಿ. ಓಂ ತತ್ಸತ್. ಸರ್ವೇ ಜನಾಃ ಸುಖಿನೋ ಭವಂತು.